ಯಳಂದೂರು ತಾಲೂಕಿನ ಅಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗರ ಗ್ರಾಮದ ಉಗ್ರಾಣ ಬೀದಿಯ ನಿವಾಸಿಗಳಾದ ರಂಗಸ್ವಾಮಿ ಮತ್ತು ಜ್ಯೋತಿ ಎಂಬ ಕುಟುಂಬದವರು ತಮ್ಮ ಮನೆಯ ಮುಂದೆ ಸರ್ಕಾರಿ ರಸ್ತೆ ಇದ್ದು ಅದನ್ನ ಪಕ್ಕದ ಮನೆಯ ಲೋಕೇಶ್ ಎನ್ನುವ ಕುಟುಂಬದವರು ರಸ್ತೆಯನ್ನ ಅತಿಕ್ರಮಣ ಮಾಡಿಕೊಂಡು ಕಟ್ಟಡವನ್ನ ನಿರ್ಮಿಸಿಕೊಂಡಿದ್ದಾರೆ. ನಮಗೆ ಓಡಾಡಲು ಜಾಗವೇ ಇಲ್ಲದಂತಾಗಿದೆ. ಆದ್ದರಿಂದ ನಾವು ಪಂಚಾಯಿತಿ ಕಚೇರಿಯಲ್ಲಿ ನಮಗೆ ನ್ಯಾಯ ಸಿಗುವವರೆಗೂ ಉಳಿದುಕೊಳ್ತೇವೆ. ಅಗರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ನಮಗೆ ಸ್ಪಂದಿಸ್ತಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಮತ್ತು ಕಟ್ಟಡ ನಿರ್ಮಿಸಿಕೊಂಡಿದ್ದವರನ್ನು ಯಾಕೆ ಈ ರೀತಿ ಮಾಡಿದ್ದೀರಿ ಅಂದ್ರೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ನಮ್ಮನ್ನ ಊರಿನ ಕುಲದಿಂದ ಬಹಿಷ್ಕಾರ ಹಾಕಿದ್ದಾರೆ ಅಂತ ತಮ್ಮ ನೋವನ್ನ ಹೇಳಿಕೊಂಡಿದ್ದಾರೆ. ನಮ್ಮಂತಹ ಬಡವರಿಗೆ ನ್ಯಾಯ ಕೊಡಿಸಿ, ನನ್ನ ಎರಡು ಮಕ್ಕಳು ಬುದ್ಧಿಮಾಂದ್ಯ ಮಕ್ಕಳು, ನಮ್ಮಂತಹ ಬಡವರಿಗೆ ನ್ಯಾಯ ಸಿಗದಿದ್ದ ಮೇಲೆ ನಾವು ಯಾರ ಬಳಿ ಹೋಗಿ ನ್ಯಾಯ ಕೇಳಬೇಕು ಎಂದು ದುಃಖಿತರಾಗಿ ಮಾತನಾಡ್ತಾರೆ. ಇನ್ನಾದರೂ ಎಚ್ಚೆತ್ತು ಕೂಡಲೇ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಈ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕಿದೆ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾವೀಗ ಯಳಂದೂರು ತಾಲೂಕು ಅಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಗರ ಗ್ರಾಮದಲ್ಲಿ ಒಂದು ಕುಟುಂಬ, ಏನು ಯಜಮಾನ ನಿಮ್ಮ ಹೆಸರು? ರಂಗಸ್ವಾಮಿ ಮತ್ತು ಜ್ಯೋತಿ ಅನ್ನಂಥ ಒಂದು ಕುಟುಂಬದವ್ರಿಗೆ ಸಮಸ್ಯೆ ಆಗಿದೆ. ಏನಾಗಿದೆ ಅಂತ ಹೇಳಿದ್ರೆ, ಅವ್ರ ಮನೆ ವಾಸವಾಗಿರೋ ಕಡೆ ರಸ್ತೆ ಇದೆ. ರಸ್ತೆಯ ಜಾಗವನ್ನು ಅತಿಕ್ರಮಣ ಮಾಡಿಕೊಂಡು ಇವರು ಬಾತ್ರೂಮ್ ಮತ್ತು ಇನ್ನೊಂದು ಬೇರೆ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಪಂಚಾಯತಿ ಅಧಿಕಾರಿಗಳು ಸಹ ಒಂದು ತಿಂಗಳಾದರೂ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತಾ ಇಲ್ಲ. ಆಮೇಲೆ ಊರಿಂದ ಏನೋ ಬಹಿಷ್ಕಾರ ಹಾಕಿದ್ದಾರೆ ಅಂತ ಮಾಹಿತಿ ಬಂದಿದೆ. ಬಹಿಷ್ಕಾರ ಹಾಕುವ ಹಕ್ಕು ಸಂವಿಧಾನಾತ್ಮಕವಾಗಿ ಯಾರಿಗೂ ಇಲ್ಲ. ಸಮಾಜದಲ್ಲಿ ಪ್ರತಿಯೊಬ್ಬರು ನ್ಯಾಯಯುತವಾಗಿ ಬದುಕಲೇಬೇಕು. ಪ್ರತಿಯೊಬ್ಬ ಅವರು ಕೂಡ ಭಾರತೀಯರೇ, ನಾವು ಕೂಡ ಭಾರತೀಯರೇ. ಅವರು ಬದುಕಕ್ಕೆ ಹಕ್ಕಿದೆ. ಮಾತಾಡಿಸ್ಬೇಡಿ ಅನ್ನೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಬಲವಂತವಾಗಿ ಯಾರನ್ನು ಮಾತಾಡಿ ಅಂತ ಮಾತಾಡಿಸ್ಬೇಡಿ ಅಂತ ಹೇಳೋಕ್ಕೂ ಯಾರಿಗೂ ಅಧಿಕಾರ ಇಲ್ಲ. ಅವ್ರ ಇಚ್ಛೆಯಿಂದ ಅವ್ರು ಮಾತಾಡಿಸ್ಬೋದು. ಯಾರು ಮಾತಾಡಿಸ್ಬೇಡಿ ಅಂತ ಹೇಳೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಅವರು ಒಬ್ಬರು ಭಾರತೀಯರೇ, ಅವರು ಸಂವಿಧಾನದ ಅಡಿಲೇ ಪ್ರಜೆಗಳಾಗಿರೋದು. ಇದು ಪ್ರಜಾಪ್ರಭುತ್ವ. ದಯಮಾಡಿ ಜಿಲ್ಲಾಧಿಕಾರಿಗಳಾಗಲಿ ಮತ್ತೊಬ್ಬರಾಗಲಿ ಇನ್ನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗಲಿ ಈ ನೊಂದಂತಹ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು. ತತ್ಕ್ಷಣ ಈ ಕ್ರಮ ತಗೊಂಡು ನೀವು ಈ ಬಡ ನೊಂದಿದ ಹಲ್ಲೆ ಬೇರೆ ಮಾಡಿದಾರಂತೆ, ಯಾವ ವಿಚಾರವಾಗಿ ಇದು ತಪ್ಪ, ಅವ್ರ ಕಡೆಯಿಂದ ತಪ್ಪಾಗಿದ್ರೆ ಅದನ್ನು ನೀವು ಕ್ರಮವಹಿಸಬೇಕಾಗಿತ್ತು. ಕಂಪ್ಲೇಂಟ್ ಕೊಟ್ಟು ಬೇರೆ ಥರದ ರೀತಿಲಿ ಬಹಿಷ್ಕಾರ ಹಾಕೋ ಅಧಿಕಾರ.
ದಾರಿ ಇಲ್ಲ, ಮೇಲಿಂದ ಕಟ್ಕೊಬಿಟ್ಟಿದ್ದಾರೆ ಮನೆ ಮುಂದೆ. ತುಂಬ ತೊಂದರೆ ಆಗ್ತಿದೆ. ಮಕ್ಕಳು ಮರಿ ಇಳೋಕೆ ಸ್ಕೂಲ್ ಹೋಗಿ ದಾರಿ ಇಲ್ಲ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಿಲ್ಲ, ತುಂಬ ತೊಂದರೆ ಕೊಡ್ತಿದ್ದಾರೆ. ಸಾಮಾನು ತರಕ್ಕೆ ಹೋದ್ರು ಇಳಿದು ಹೋಗ್ಬೇಕು ಮೇಲಿಂದ. ತುಂಬ ಹಿಂಸೆ ಆಗ್ಬಿಟ್ಟದೆ. ಏನಾರು ಕೇಳಿದ್ರೆ ಎಲ್ಲ ಹೊಡೆಯಕ್ಕೆ ಬರ್ತಾರೆ. ಬಾತ್ರೂಮ್ ಕಟ್ಟಿದ್ದಾರೆ ಮನೆ ಮುಂದೆ, ನೀರು ಮನೆ ರಸ್ತೆ ಮುಂದೆ ಎಲ್ಲ ಕಡೆ ಎಲ್ಲ ಸೇರ್ಕೊ ಹೊಡಿತಾರೆ ಕೇಳೋಕೆ ಹೋದರೆ.
ಗ್ರಾಮ ಪಂಚಾಯತಿಗೆ ಕಂಪ್ಲೇಂಟ್ ಕೊಟ್ಟರೆ ಇದು ಅವ್ರೇನಂತ ಹೇಳಿದ್ರು?
ಹಾಂ, ಕೊಟ್ಟಿದ್ದೀವಿ. ಅವರು ಇನ್ನೊಂದು ಸ್ವಲ್ಪ ದಿನ ಮಾಡ್ಕೊಡ್ತೀನಿ ಮಾಡ್ಕೊ ಹಿಂದಕ್ಕೆ ತಳ್ತಾ ಇದ್ದಾರೆ. ಒಂದು ತಿಂಗಳಾಯಿತು ಕೊಟ್ಟು.
ಹ್ಞೂ.
ತುಂಬ ತೊಂದರೆ ಕೊಡ್ತಾಯಿದ್ದಾರೆ.
ರಸ್ತೆ ಜಾಗದಲ್ಲಿ ಅವರು ಇದು ಮಾಡ್ಕೊಂಡಿದ್ದಾರೆ, ಕಟ್ಟಡ ಕಟ್ಕೊಂಡು ಅವರೆಲ್ಲ ತಿರ್ಗಾಡ್ದಂಗೆ ಮಾಡಿ ದಾರಿ ಮಾಡೋಕೆ ಇದು ಮಾಡಿದ್ದಾರೆ.
ರಸ್ತೆ ಜಲ್ಲಿ ಮಾಡ್ಕೊಂಡಿದ್ದಾರೆ. ತಿರುಗಾಡೋ ದಾರೀಲಿ ಹಿಂಗೆ ಕಟ್ಟಿ
ಇದೇನಿದು ಕೈಯಲ್ಲಿ ನಿಮ್ಗೇನೋ ಆಗಿದೆಯಲ್ಲ, ಏನಮ್ಮದು?
ಅದು ತುಂಬ ತೊಂದರೆ ಕೊಟ್ಟು ಹೊಡೆದಿದ್ದಾರೆ ಸರ್.
ಕೈ ಅದು ಒಡೆಯೋ ಥರ ಹೊಡೆದಿರೋದ ನಿಮಗೆ?
ಹೊಡೆದಿದ್ದಾರೆ ಸರ್
ಯಾವತ್ತಾಗಿದ್ದು ಘಟನೆ?
ನಿನ್ನೆ ಸರ್.
ನೀವು ಪೊಲೀಸ್ ಕಂಪ್ಲೇಂಟು ಕೊಡಲಿಲ್ವಾ?
ಅವ್ರ ಯಜಮಾನ್ರು ಬೇಡಿ ಅಂದ್ಬಿಟ್ಟು ಕರ್ಕೊಬಂದರು ಯಜಮಾನ್ರು.
ಯಾರು ಬೇಡ ಅಂತ ಹೇಳಿದ್ರು?
ನಮ್ಮ ಊರಿನ ಗ್ರಾಮದ ಮುಖಂಡರು.
ಅವರೇನೋ ಮಾತಾಡ್ತೀವಿ ಮುಗಿದ ಮೇಲೆ
ಅಲ್ಲ, ನಿಮಗೆ ಕೊಡಬೇಕು ಅಂತ ಏನು ಅನ್ನಿಸ್ಲಿಲ್ವಾ? ನನಗೆ ಈ ಥರ ಹಲ್ಲೆ ಮಾಡಿದ್ದಾರೆ, ನ್ಯಾಯ ಕೊಡಿಸ್ಬೇಕು ಅಂತ ಪೊಲೀಸ್
ನಾವು ಹೋಗ್ತಿದ್ದಕ್ಕೆ ಯಜಮಾನ್ರು ನಾವು ತೀರ್ಮಾನ ಮಾಡ್ತೀವಿ ಅಂತ ಕರ್ಕೊಬಂದ್ರು. ನಮಗೇನು ಕೊಂಡು ನಮ್ಮನ್ನ ಹೊರ್ಗೆ ಹಾಕಿದ್ದಾರೆ.
ನಮ್ಗೆ ಬಹಿಷ್ಕಾರ.
ಊರಿಂದ ಹೊರಗೆ ಹಾಕಿದಾರ?
ಬಹಿಷ್ಕಾರ, ಊರಿಂದ ಬಹಿಷ್ಕಾರ ಹಾಕ್ಬಿಟ್ಟಿದ್ದಾರೆ.
ಹಾಂ, ಅಂದರೆ ಈಗ ಹಾಗಾದ್ರೆ ನೀವು ಇಲ್ಲಿ ವಾಸ ಮಾಡ್ತಾ ಇದ್ದೀರಾ, ಬಟ್ ಮಾತಾಡಿಸ್ತಿಲ್ಲ ಯಾರು?
ಅವ್ರು ಯಾರೂ ಮಾತಾಡಿಸ್ತಿಲ್ಲ ಅಕ್ಕ. ಯಾರೂ ಮಾತಾಡಿಸ್ತಿಲ್ಲ. ಈಗ ದುಡ್ಡು ಕಟ್ಟಬೇಕು ಸರ್, ಅದಕ್ಕೆ ಹೊರ್ಗೆ ಹಾಕಿದ್ದಾರೆ ನಮ್ಮನ್ನ ಕುಲಸ್ರು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಯಾರೂ ಮಾತಾಡಿಸ್ತಿಲ್ಲ. ಅದಕ್ಕೆ ನಂಗೆ ಇಷ್ಟು ತೊಂದರೆ ಕೊಡ್ತಿದ್ದಾರೆ, ಎಲ್ಲ ಹೊಡಿತಾರೆ ನನಗೆ.
ನಿಮ್ಮ ಹೆಸರೇನು ತಾಯಿ?
ಜ್ಯೋತಿ.
ನಿಮ್ಮ ಯಜಮಾನ್ರ ಹೆಸರು?
ರಂಗಸ್ವಾಮಿ ಅಂತ.
ಇವರು ನಿಮ್ಮ ಮಕ್ಕಳ?
ಇವ್ರು ನನ್ನ ಮಕ್ಕಳು ಪೆದ್ದರು ಸರ್, ಅವ್ರಿಗೇನು ಗೊತ್ತಾಗಲ್ಲ.
ಹಾಂ.
ಅವ್ರಿಗೂ ಕೇಳಿ ಬೇಕಾರೆ ಅವ್ರನ್ನೇ. ತುಂಬ
ನನ್ನ ಹೆಸರು ರಂಗಸ್ವಾಮಿ ಅಂತ, ಅಗರದ ನಿವಾಸಿಯಾಗಿದ್ದು, ನಮ್ಮ ಮನೆಯ ಮುಂಭಾಗದ ರಸ್ತೆಯನ್ನು ಅಸೆಸ್ಮೆಂಟ್ ನಂಬರ್ 421 ಎಂಬ ಕುಟುಂಬದವರು ಸಾರ್ವಜನಿಕ ರಸ್ತೆಯನ್ನು ಆಕ್ರಮಿಸಿಕೊಂಡಿದ್ದು, ಒಂದು ಶೌಚಾಲಯ ಹಾಗೂ ಸ್ನಾನದ ಮನೆಯ ರೀತಿ ಕಟ್ಟಿಕೊಂಡಿರ್ತಾರೆ. ನಮ್ಮ ಮನೆಗೆ ತಿರುಗಾಡಲು ದಾರಿಯೇ ಇಲ್ಲದಂಗೆ ಮುಚ್ಚಾಕ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಮನೆಗೆ ಹೋಗೋಕೆ ತೊಂದರೆ ಆದ್ದರಿಂದ ನಾವು ಪಂಚಾಯತಿಲಿ ವಾಸ ಮಾಡಬೇಕು ಅಂದ್ಕೊಂಡು ಬಂದಿದ್ದೀವಿ. ಒಂದು ತಿಂಗಳಾಗಿ ಅರ್ಜಿ ಕೊಟ್ಟು ಎಲ್ಲ ಆಗಿ ಸಾಕಾಗಿ ಮಾಡಿದರು ನಮ್ಮ ಪಂಚಾಯತಿಯಿಂದ ಯಾವುದೇ ಕ್ರಮ ತಗೊಂಡಿರೋದಕ್ಕೆ ನಾವು ಇಲ್ಲಿ ಈ ರೀತಿ ಇವತ್ತು ವಾಸ ಮಾಡಬೇಕು ಇಲ್ಲಿ ಅಂದ್ಕೊಂಡು ಬಂದಿದ್ದೀವಿ ಸರ್.
ಸರ್ಕಾರಿ ಜಾಗನ ಯಾರು ಆಕ್ರಮಣ ಮಾಡ್ಕೊಂಡಿರೋದು?
ನಾನು ಅದು
ಯಾರು ನಿಮ್ಮ ಪಕ್ಕದ ಮನೆ ಅವ್ರು ಯಾರು?
ಲೋಕೇಶು ಅಂತ, ಲೋಕೇಶ್ ಅಂತ
ಲೋಕೇಶ್ ಅಂತ. ಅವರು ನಿಮಗೆ ತಿರ್ಗಾಡ್ದ ಮಟ್ಟಿಗೆ ರಸ್ತೆ ಜಾಗನ ಆಕ್ರಮಣ ಮಾಡ್ಕೊಂಡು ಶೌಚಾಲಯ ಕಟ್ಕೊಂಡಿದ್ದಾರಾ?
ಮನೆ ಅಕ್ರಮ ಮಾಡ್ಕೊಂಡಿದ್ದಾರೆ ಸರ್. ಶೌಚಾಲಯ ಕಟ್ಕೊಂಡು ಸ್ನಾನ ಒಂದು ಅಂಡವಲೆ ಉಳಿಸಿ ಸ್ನಾನ ಮನೆ ರೀತಿಯೇ ಒಂದು ಮನೆ ಒಂದು ರೂಮ್ ರೀತಿಯೇ ಕಟ್ಬಿಟ್ಟಿದ್ದಾರೆ ಸರ್.
ಹಾಂ.
ಅದ್ರ ಹಿಂದ್ಗಡೆ ಜಾಗದಲ್ಲೂ ಅವ್ರ ತಮ್ಮಂದೇ ಒಂದು ಅವನು ಒಂದು ಮನೆ ಕಟ್ಬಿಟ್ಟಿದ್ದಾನೆ. ಅದು ರೋಡಿನ ಜಾಗನೇ ಸೇರಿದ್ದದು.
ಪಂಚಾಯತಿ ಅವ್ರು ಕೇಳಿದ್ದಕ್ಕೆ ಏನಂತ ಹೇಳಿದ್ರು ನಿಮಗೆ?
ಪಂಚಾಯತಿಯವ್ರು ಕೇಳೋದಕ್ಕೆ ನಿನ್ನೆ ಬಂದು ಅಳತೆ ಮಾಡಿದ್ದಾರೆ. ಅವರು ಅಳತೆ ಮಾಡಿಬಿಟ್ಟು ನೀವು ಯಾವಾಗ ತೆರವುಗೊಳಿಸ್ಕೊಡ್ತೀರ ಅಂತ ಕೇಳೋದಕ್ಕೆ ಏನೂ ಉತ್ತರ ಕೊಡದೆ ಸುಮ್ಮನೆ ಹಂಗೆ ಉಳ್ಕೊಬಿಟ್ಟಿದ್ದಾರೆ.
ಒಂದು ತಿಂಗಳಾಯ್ತಾ ನೀವು ಕೊಟ್ಟು?
ನಾವು ಅರ್ಜಿ ಕೊಟ್ಟು ಒಂದು ತಿಂಗಳಾಯಿತು.
ಹ್ಞೂ.
ಅವ್ರು ಅಳತೆ ಮಾಡಿ ನಿನ್ನೆ ಇದೇ ರೀತಿ ನಾವು ಇಲ್ಲಿ ಬಂದು ವಾಸ ಮಾಡ್ತೀವಿ ಅನ್ನೋದಕ್ಕೋಸ್ಕರ ನಿನ್ನೆ ಬಂದು ಅಳತೆ ಮಾಡ್ಬಿಟ್ಟು ಬಿಟ್ಬಿಟ್ಟೋಗಿದ್ದಾರೆ ಅಷ್ಟೇ ಹೊರತು ಅದನ್ನ ತೆರವುಗೊಳಿಸಿ ಕೊಟ್ಟಿಲ್ಲ ನಮ್ಗೆ.
ಹಾಂ,
ನಾವು ತೆರವುಗೊಳಿಸ್ಕೊಡ್ದೆ ಮೇಲೆ ನಾವು ಇಲ್ಲಿ ಎಲ್ಲಿ ಹೋಗೋದು, ಮನೆಗೆ ಹೆಂಗೆ ಹೋಗೋದು ಅಂದ್ಬಿಟ್ಟು ನಾವು ಈ ರೀತಿ ಪಂಚಾಯತಿಲಿ ವಾಸ ಮಾಡೋ ಅನ್ಕೊ ಬಂದಿದ್ದೀವಿ ಸರ್.
ನಾವು ಏಣಿ ಹಾಕೊಂಡು ಹಿಡಿತೀವಿ.
ನೀವು ಮಾತಾಡಿ ಅಮ್ಮ, ನಿಮ್ಗೇನಿದು ಅಲ್ಲೇ ಆಗಿರೋದು? ಯಾರು ಮಾಡಿರೋದು ಗೊತ್ತಿಲ್ಲ.
ಆ ಮನೆಯವರೇ ಮಾಡಿರೋದು.
ಆ ಮನೆಯವರೇ ಸರ್, ನಮ್ಮ ಬರಲ್ಲ, ಅವರೇ ಮಾತಾಡೋದು.
ಮಾತಾಡಿ, ಇಸ್ಕೊಂಡು ಮಾತಾಡಿ, ಏನಾಗಿದೆ ನಿಮ್ಮ ಹೆಸರು? ಏನೋಗಿ ಹಲ್ಲೆ ಮಾಡಿದಾರಾ?
ಅವ್ರು ಹಲ್ಲೆ ಮಾಡಿ ದೈಹಿಕವಾಗಿ
ಹೊಡೆದು ಗಲಾಟೆ ಮಾಡಿ ಹೊಡೆದಿದ್ದಾರೆ.
ಹಲ್ಲೆ ಮಾಡಿದಾರಾ ನಿಮ್ಮ ಮನೆಯವ್ರ ಮೇಲೆ?
ನಮ್ಮ ಮನೆಯವ್ರಿಗೆ ನಾವು ಇಲ್ಲದಾಗ ನಾವು ಇಲ್ಲಿ ಪಂಚಾಯತಿಗೆ ಬಂದಿದ್ವಿ ಸರ್. ನಾವು ಆ ಟೈಮಲ್ಲಿ ಒಬ್ಬಳೇ ಇದ್ದ ಸಮಯದಲ್ಲಿ ಅವರು ಅವ್ರ ಮನೆಯವರು, ಲೋಕೇಶ್ ಅವ್ರ ಮನೆಯವರು ಮತ್ತು ಅವರ ಕುಟುಂಬ ವರ್ಗದವರು ಅವ್ರ ಮೇಲೆ ಹಲ್ಲೆ ಮಾಡಿರೋದು,
ಹಾಂ ಹಾಂ. ಈ ಥರ ಕೈಯೆಲ್ಲ ಡ್ಯಾಮೇಜ್ ಮಾಡಿದ್ದಾರೆ.
ಕೈಯೆಲ್ಲ ಗಾಯ ಮಾಡಿ.
ಹ್ಞೂ.